Actually ಈ ಹಗರಣ ನಾವು ಎಕ್ಸ್ಪೆಕ್ಟ್ ಮಾಡಲಿಲ್ವ ಕಾಂಗ್ರೆಸ್ ಸರ್ಕಾರದಿಂದ ಒಂದು. ಎರಡನೇದು, ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬೇಕಾದಷ್ಟು ಹಗರಣಗಳು ಕಂಟಿನ್ಯೂ ಆಗ್ತಾ ಇದೆ. ಒಂದು ವಾಲ್ಮೀಕಿ ಹಗರಣ ಆಗಲಿ, ಇನ್ನೊಂದು ಮೂಡಾದಾಗಲಿ, ಇದೇ ರೀತಿ ಇನ್ನ ಕಾಣದೆ ಎಷ್ಟೋ ಇದೆ, ಕಾಣಿಸಿರೋದು ಇವೆರಡು. ನಮಗೆ ಗೊತ್ತಿದ್ದಂಗೆ Siddaramaiah ನವರು ಹದಿನಾಲ್ಕು ಬಡ್ಜೆಟ್ ಮಾಡಿದ್ದಾರೆ, ಒಂದು ಎರಡು ಅಲ್ಲ. ಅವ್ರು ಮಾಡಿರೋ ಹದಿನಾಲ್ಕು ಬಡ್ಜೆಟಲ್ಲಿ ಇದಕ್ಕೆ ಅದನ್ನ ಅಲರ್ಟ್ ಮಾಡಿದ್ದಾರೆ ವಾಲ್ಮೀಕಿ ಹಗರಣ. ಇವ್ರು ಹೇಳ್ತಾರೆ, ಕಾಂಗ್ರೆಸ್ ಅವ್ರು ಹೇಳ್ತಾರೆ, ನಮಗಿದು ಗೊತ್ತಿಲ್ಲ, ನಮಗೆ ಇದು ಏನು, ನಾವೇನು ಮಾಡಿಲ್ಲ ಅಂತ. Siddaramaiah ಅವರು ಫೈನಾನ್ಸ್ ಹ್ಯಾಂಡ್ ಓವರ್ ಮಾಡ್ಕೊಂಡ್ಮೇಲೆ ಅವರು ವಿವೇಕಕ್ಕೆ ಬರದೆ ಇದೆಲ್ಲ ನಡೆಯೋಕ್ಕೆ ಸಾಧ್ಯ ಇದೆಯಾ?
ಹೌದು.
ಇದು ಕಿವಿಯಲ್ಲಿ ಹೂವು ಇಡುವಂಥ ಮಾತುಗಳು. ಈ ರೀತಿ ಜನಗಳನ್ನ ಮೋಸ ಮಾಡೋದು. ಸರ್, ತಿನ್ಬೇಕು, ಇದು ಯಾರ ದುಡ್ಡು? ನೂರ ಎಂಬತ್ತೇಳು ಕೋಟಿ ಯಾರ ದುಡ್ಡು? ಅದು ಜನರ ದುಡ್ಡಲ್ವಾ? Siddaramaiah ದುಡ್ಡಲ್ಲ, ನಮ್ ದುಡ್ಡಲ್ಲ, ನಿಮ್ ದುಡ್ಡಲ್ಲ, ಇದು ಜನಗಳ ದುಡ್ಡು ಅಲ್ವಾ? ಜನಗಳನ್ನ ದುಡ್ಡನ್ನ ಈ ರೀತಿ, ಅದರಲ್ಲಿ ಲ್ಯಾಂಬೋ ಅರಗಿಣಿ ಕಾರ್ ಬೇರೆ ತಗೊಂಡಿದ್ದಾರೆ ಅವ್ರು, ಯಾರೋ ಆಂಧ್ರದವ್ರು, ವರ್ಮಾ ಅನ್ನೋರು, ಅವ್ರ ಮೀಡಿಯೇಟ್. ಸರ್, ಯಾರ ದುಡ್ಡು ಎಲ್ಲಮ್ಮನ ಜಾತ್ರೆ ಮಾಡ್ತಾ ಇದೆ? ವಾಲ್ಮೀಕಿಗೆ ಫಂಡ್ ಇಟ್ಟಿರೋ ದುಡ್ಡನ್ನ ಯಾರೋ ಅರಗಿಣಿ, ಲ್ಯಾಂಬೋ ಅರಗಿಣಿ ತಗೊಂಡು ಐದು ಕೋಟಿಗೆ ಮಜಾ ಮಾಡ್ತಾ ಇದ್ದಾರೆ ಅಂದ್ರೆ ಏನ್ ಸರ್ ಇವೆಲ್ಲ ಕರ್ಮಕಾಂಡಗಳು? ನಾವಿದೆಲ್ಲ ನೋಡ್ಬೇಕು. ಹಾಗಾಗಿ ಈ ಕಾಂಗ್ರೆಸ್ ಸರ್ಕಾರ ಸತ್ತೋಗಿದೆ. ಇದು ದಿನೇ ದಿನೇ ಅವು ಕರ್ಮಕಾಂಡಗಳು ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಮುಕ್ತಾಯ ಆಗ್ಬೇಕು.
ಇನ್ವಾಲ್ವ್ಮೆಂಟ್ ಇದೆ ಅಂತೀರ ಹಂಗಾದ್ರೆ?
ಹಾ,
ಗೌರ್ಮೆಂಟ್ ಇನ್ವಾಲ್ವ್ಮೆಂಟ್ ಇದೆಯಾ ಅಂತ- ಅಂತೀರಾ ಇದಕ್ಕೆ?
ಸಖತ್ತಾಗಿದೆ ಸರ್. ಸರ್, ನೀವು ಇವಾಗ ನನ್ನ ರಿಪೋರ್ಟ್ ತಗೊಳ್ತಾ ಇದ್ದೀರಾ, ನಾನು ಸುಮ್ ಸುಮ್ಮನೆ ಹೋಗಿ ನಾನು ರಿಪೋರ್ಟ್ ಕೊಟ್ಟಿಲ್ಲ ಅನ್ನೋಕ್ಕಾಗತ್ತಾ? ನೀವು ತಗೊಂಡ್ರೆ ತಾನೇ ಅದು ಬರೋದು. ಹಾಗಾಗಿ ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ. ಇದೇನಂದ್ರೆ ಜನಗಳನ್ನ ತಿರ್ಚಿ ಮರಿಚಿ ಕತೆಗಳು ಹೇಳ್ಬಿಟ್ಟು ಫೂಲಿಶ್ ಮಾಡೋದು. ಪ್ರತಿ ಒಂದು ಸಾಮಾನು ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ರೈಸ್ ಮಾಡಿಬಿಟ್ಟಿದ್ದಾರೆ. ಎಲ್ಲಿಂದ ಹಾಲು ಮೊಸರಿಂದ ಹಿಡ್ಕೊಂಡು ಕುಡಿಯೋ ಬಾಟ್ಲ್ವರೆಗೂ ಯಾವುದು ಬಿಟ್ಟಿಲ್ಲ. ಬೇಕಾದ್ರೆ ನಿಮ್ಗೊಂದು ಪಟ್ಟಿನೇ ಕೊಡ್ಬೋದು. ಪೆಟ್ರೋಲ್ ಸೆಂಟ್ರಲ್ಲಿ ಎರಡು ರೂಪಾಯಿ ಕಮ್ಮಿ ಮಾಡಿದ್ರೆ ಅದು ನನಗೆ ಬರಲಿ ಅಂತ ಆ ಎರಡು ರೂಪಾಯಿಗೆ ಇನ್ನೊಂದು ರೂಪಾಯಿ ಸೇರಿಸಿ ಮೂರು ರೂಪಾಯಿ ಜಾಸ್ತಿ ಮಾಡಿದ್ರು. ಒಬ್ಬ ಸಾಮಾನ್ಯ ಬಡದವನು, ಬಡ ಕೂಲಿ ಕಾರ್ಮಿಕ, ಅವನು ಏನು ಮಾಡ್ತಾನೆ ಸರ್? ಯಾಕೆ ಬದುಕ್ತಾನೆ? ಒಂದು. ಎರಡನೇದು, ಗ್ಯಾಸ್ ಎಲ್ಲ ಜಾಸ್ತಿ ಮಾಡಿದ್ರಿ, ಪೆಟ್ರೋಲ್ ಎಲ್ಲ ಜಾಸ್ತಿ ಮಾಡಿದ್ರಿ, ನಿಮ್ಮ ಸ್ಟೇಟ್ ಗೌರ್ಮೆಂಟ್ಗೆ ಸೆಸ್ ಟ್ಯಾಕ್ಸ್ ಎಷ್ಟು ಬರ್ತಾ ಇದೆ, ಎಷ್ಟು ಹಾಕ್ತಾ ಇದ್ದೀರಾ? ಸೆಂಟ್ರಿಗೆ ಎಷ್ಟು ಕೊಡ್ತಾ ಇದ್ದೀರಾ, ಸ್ಟೇಟ್ಗೆ ಎಷ್ಟು ತಗೊಳ್ತಾ ಇದ್ದೀರಾ? ನಿಮ್ಮ ತಾಕತ್ತಿದ್ರೆ ಸೆಸ್ ಟ್ಯಾಕ್ಸ್ ಕಮ್ಮಿ ಮಾಡ್ರಿ, ಒಂದು ಹತ್ತು ರೂಪಾಯಿ ಕಮ್ಮಿ ಮಾಡಿ. ನೀವು ಬೇರೆಯವ್ರಿಗೆ ಹೇಳೋದಲ್ಲ, ನೀವು ಬೇರೆಯವರು ಕೂತ್ಕೊಂಡು ಕಲ್ಲು ಹೊಡಿಯೋದಲ್ಲ, ನೀವು ಬಂದ್ಮೇಲೆ ಏನ್ ಮಾಡ್ತಾ ಇದ್ದೀರಾ ಅದನ್ನ ಹೇಳಿ. ಜನಗಳನ್ನ ಇದೇ ರೀತಿ ಮೋಸ ಮಾಡ್ಕೊಂಡು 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 ಹೋಗ್ತಾ ಇದ್ದೀರಿ. ಬಿಜೆಪಿ ಸರ್ಕಾರ ನಲ್ವತ್ತು ಪರ್ಸೆಂಟ್ ಅಂತೇಳಿ ನೀವು ಪೇ ಟಿ ಎಮ್ಮು ಗಿ ಟಿ ಎಮ್ಮು ಎಲ್ಲ ಹಾಕಿದ್ರಿ. ಇವಾಗ ನಿಮ್ಮ ಹಣೆ ಬರ ಏನಾಯ್ತು ಹೇಳಿ. ಒಂದ್ಸಾರಿ ಆತ್ಮಾವಲೋಕನ ಮಾಡ್ಕೊಳ್ಳಿ, ಕೂತ್ಕೊಂಡು ಆತ್ಮಾವಲೋಕನ ಮಾಡ್ಕೊಳ್ಳಿ ಪೊಲಿಟಿಷಿಯನ್. ನಾನು ಮಾಡೋದು ಸರಿನಾ? ನಾನು ಬಂದಿರೋದು ಯಾತಕ್ಕೆ? ಗೀತೆ ಮೇಲೆ ಪ್ರಮಾಣ ಮಾಡಿ ಶಾಸ ಶಾಸಕರು ಪ್ರಮಾಣ ತಗೊಳ್ತಾರಲ್ಲ, ಎಷ್ಟು ಮಾತ್ರ ಶಾಸಕರು ಪ್ರಮಾಣವಾಗಿ ನಡ್ಕೊಳ್ತಾರ? ಜನಗಳನ್ನ ನಾವೇನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗುತ್ತೆ ಇವರಿಂದ? ಇದೇ ರೀತಿ ಹೋದ್ರೆ ಇದು ಕೊನೆಯಲ್ಲಿ. ಹಾಗಾಗಿ ಆ ವಾಲ್ಮೀಕಿ ನಡೆದಿರೋದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಅದನ್ನ ಇವರಿಗೆ ತಾಕತ್ತಿದ್ರೆ ತಾಕತ್ತಿದ್ರೆ ಇನ್ನ ಇಡಿಗೆ ಇನ್ನ ಕೆಲವೆಲ್ಲ ಏನಿದೆ ಅವೆಲ್ಲ ಇಡಿಗೆ ಸಿ ಬಿ ಐಗೆ ಕೊಡಿ. ಆವಾಗ ನಿಮ್ಮ ಕರ್ಮಕಾಂಡಗಳು ನರಗಳ ಸಮೇತ ಜನಗಳಿಗೆ ಗೊತ್ತಾಗ್ತದೆ. ಧನ್ಯವಾದಗಳು.